ಯಾಕಂದ್ರೆ ನಮ್ಮ ಕುಟುಂಬ ಜರ್ನಲಿಸ್ಟ್ಗಳು ನಾವೆಲ್ಲ ಆ, ಪ್ರತಿಯೊಂದು ಹಂತದಲ್ಲೂ ಸಿನಿಮಾ ರಂಗದಲ್ಲೇ ಇರ್ತೀವಿ, ಆದ್ರೆ ಕ್ಯಾಮ್ರಾ ಹಿಂದೆ ಇರ್ತೀವಿ. ಇವತ್ತು ಕ್ಯಾಮ್ರಾ ಮುಂದೆ ಈ ಸಿನಿಮಾ ಮೂಲಕ ಬರ್ತಾ ಇದ್ದೀರಾ, ತುಂಬಾ ಒಳ್ಳೇದಾಗ್ಲಿ. ಈ ಪಾತ್ರದ ಬಗ್ಗೆ, ಈ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಫಸ್ಟು ನಿಮಗೆ thank you ಅಷ್ಟು ಜೋಶ್ ಕೊಟ್ಟಿದ್ದಕ್ಕೆ. ಹಿಂದೆ ಇದ್ದು ಯಾವಾಗಲೂ ರೇಗಿಸ್ತಾ ಇದ್ದೆ ನಾನು, ಅಯ್ಯ ಅಯ್ಯೋ ಹ್ಞೂ ಅಂತ. ಈಗ ಮುಂದೆ ಕೂತ ಗೊತ್ತಾಗುತ್ತೆ, ಇಲ್ಲಿ ಕೂತ್ರೆ ಅದರದ್ದು ಫೀಲ್ ಹೆಂಗಿರುತ್ತೆ, ಆ ವೈಬ್ಸ್ ಹೆಂಗಿರುತ್ತೆ ಅಂತ. ಸೊ ಇಡೀ ಚಿತ್ರರಂಗ ಈ ಕ್ರೆಡಿಟ್ ಕುಮಾರನ್ಗೆ ಸಪೋರ್ಟ್ ಮಾಡಿದೆ. ಹೆಸರು ಹೇಳ್ತಾ ಹೋದ್ರೆ ತುಂಬ ದೊಡ್ಡ ಪಟ್ಟಿ ಆಗುತ್ತೆ. ಎಲ್ಲರಿಗೂ ಇಲ್ಲಿಂದನೇ ಸಾಷ್ಟಾಂಗ ನಮಸ್ಕಾರ. ಯಾಕೆಂದರೆ ಅವರೆಲ್ಲ ಸಪೋರ್ಟ್ ಮಾಡಿ ಬೆನ್ನು ತಟ್ಟಿದ್ದು ನಮ್ಗೆ ಇನ್ನೂ ಜೋಶ್ ಬಂತು. ವಾಗೀಶಣ್ಣ ನಮ್ಮ ಜೊತೆಗೆ ಸೇರ್ಕೊಂಡ್ಮೇಲೆ ಇನ್ನಷ್ಟು ಗುರಿ ಕಾಣ್ಸೋಕ್ಕೆ ಶುರುವಾಯಿತು. ಸೊ ಕುಮಾರನಾಗಿ ಬಣ್ಣ ಹಚ್ಚಿದ್ದೀನಿ, ಬಣ್ಣದ ಜರ್ನಿ ಶುರು ಮಾಡಿದ್ದೀನಿ. ಸೊ ಹಿಂದೆ ನಾನು ಕೆಲಸ ಮಾಡಿದಾಗ ಎಲ್ಲ ನಂಗೆ ಹೆಂಗೆ ಸಪೋರ್ಟ್ ಮಾಡಿದ್ರಿ ಅದೇ ಥರ ಸಪೋರ್ಟ್ ಮಾಡಿ. ಇದು ಮುಹೂರ್ತ, ಮೊದಲ ಹೆಜ್ಜೆ. ಇಲ್ಲಿ ನಾನೇನೋ ಜಾಸ್ತಿ ಹೇಳೋವಂಥದ್ದು ಮಾತಾಡುವಂಥದ್ದು ಇಲ್ಲ. ಬಟ್ ಮುಂದಕ್ಕೆ ನೀವೆಲ್ಲರೂ ಖುಷಿ ಪಡುವಂಥ ಕೆಲಸ ಮಾಡ್ತೀನಿ ಅನ್ನೋ ಭರವಸೆ. ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಫಸ್ಟು ಸಿಟಿ ಕೇಬಲಲ್ಲಿ ಮೇಕಪ್ ಹಚ್ಚಿದಾಗ ಅಂದ್ಕೊಂಡಿದ್ದು ನಾನೊಬ್ಬ ಆರ್ಟಿಸ್ಟ್ ಆಗಬೇಕು ಅಂತ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು, ಹದಿನೈದು ವರ್ಷ ಅಲ್ಲಿಂದ ಇಲ್ಲಿಗೆ ಬರೋದು ತೊಗೊಂಡಿದ್ದೀನಿ. ಸೊ ಫಸ್ಟ್ ಅವಕಾಶ ಕೊಟ್ಟವರು ನನ್ನ ರಾಜಶೇಖರ್ ಸರ್, ಇಲ್ಲೇ ಕೂತಿದ್ದಾರೆ, ಸಿಟಿ ಕೇಬಲಲ್ಲಿದ್ದರು. ಅವ್ರು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಈ ಹದಿನೈದು ವರ್ಷದ ಹೋರಾಟಕ್ಕೆ ಫಸ್ಟು ಅಡಿಗಲ್ಲು ಹಾಕಿದ್ದವ್ರೆ. ಇವತ್ತು ಹದಿನೈದು ವರ್ಷ ಆಗಿದೆ ಇಲ್ಲಿಗೆ ಬರೋಕ್ಕೆ. ಅಣ್ಣ, ಬರೀ ನಂದು ಅಂತ ಹೇಳೋಕ್ಕಾಗಲ್ಲ, ಎಲ್ಲರದು ಅಂದರೆ ಯೂನಿವರ್ಸಲ್ ವಿಚಾರ ಇದು. ಎಲ್ಲರ ಹತ್ರ ಸಾಲ ಇರುತ್ತೆ, ಎಲ್ಲರ ಹತ್ರ ದುಡ್ಡು ಇರುತ್ತೆ, ಅಸೆಟ್ ಇರುತ್ತೆ, ಲಾಸ್ ಇರುತ್ತೆ, ಎಲ್ಲ ಥರದ್ದು ಇರುತ್ತೆ. ಅದನ್ನು ತುಂಬ ಇವತ್ತಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನು ನನಗೆ ಡೈರೆಕ್ಟರ್ ಹೇಳಿದ್ರು. ಅದು ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ನನ್ನನ್ನು ನಾನು ಅಲ್ಲಿ ಹುಡ್ಕೊಳಕ್ಕೆ ಸಾಧ್ಯ ಆಯಿತು, ಹೌದಲ್ವಾ, ನಾನು ಹಿಂಗೆ ಮಾಡ್ಕೊಂಬಿಟ್ಟಿದ್ನಲ್ವಾ, ಅಥವಾ ನಂದು ಹಿಂಗೆ ನಡೀತಾ ಇತ್ತಲ್ವಾ ಅಂತ. ಸೊ ಅದನ್ನು ನನಗೆ ಇದು ನನಗೆ ಸರಿ ಹೋಗುತ್ತೆ, ಇದು ನಾನು ಮಾಡ್ಬೋದು ಅನ್ನೋದು ನನಗೂ ಆಯಿತು. ಅವ್ರನ್ನೂ ಕೇಳಿದೆ, ಮಾಡೋಣ ಅಂತಂದರು, ಎಲ್ಲ ಒಟ್ಟಿಗೆ ಸೇರ್ಕೊಂಡ್ವಿ. ತುಂಬ ತುಂಬ ಪ್ರಿಪ್ರೇಷನ್ ನಡೀತಾ ಇದೆ. ಯಾವುದೋ ಒಂದು ಅವಕಾಶ ಸಿಕ್ಕಿದೆ ಅಂತ ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ಹೋಗುವಂಥ ಪರಿಸ್ಥಿತಿಲಿ ನಾನು ಇಲ್ಲ, ಇವರು ಇಲ್ಲ, ನಮ್ಮ ತಂಡನೂ ಇಲ್ಲ. ಜೋಸೆಫ್ ಸರ್ ಹತ್ರ ಕ್ಲಾಸ್ ಮಾಡಿ ತಗೋತಾ ಇದ್ದೀನಿ ನಾನು. ಅವ್ರು ನನ್ನ ಪರ್ಸ್ನಲಾಗಿ ಟ್ರೈನ್ ಮಾಡ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಅಲ್ಲಿ ಒನ್ ಮಂತ್ ಕ್ಲಾಸ್ ಮುಗಿಸಿದ್ದೀನಿ. ಈ ಮುಹೂರ್ತದ ಕಾರ್ಯಕ್ರಮ ಇರೋದ್ರಿಂದ ಲಾಸ್ಟ್ ಒಂದು ಟೆನ್ ಡೇಸ್ ಕ್ಲಾಸ್ ಅಟೆಂಡ್ ಆಗಿಲ್ಲ. ಮತ್ತೆ ಇನ್ನೊಂದು fifteen days twenty days class ಮಾಡ್ತೀನಿ. ಇವರು ನಮ್ಮದು ಒಟ್ಟಿಗೆ ಒಂದಷ್ಟು ವರ್ಕ್ಶಾಪ್ಸ್ ಮಾಡ್ತಿದ್ದಾರೆ ಆಫೀಸಲ್ಲಿ. ಒಂದಷ್ಟು ಸೀನ್ಸ್ ಕೊಡೋದು, ಅದನ್ನು ಅಲ್ಲೇ ಶೂಟ್ ಮಾಡೋದು, ಎಡಿಟ್ ಮಾಡೋದು, ನೀವೇನು ಮಾಡಬೇಕು, ನಾನೇನು ಮಾಡಬೇಕು, ಈ ಥರದ್ದೆಲ್ಲ ಒಂದಷ್ಟು ಕೆಲಸಗಳಾಗ್ತಾಯಿದೆ. ತುಂಬ ತಯಾರಿ ಮಾಡಿಕೊಂಡೆ ಪ್ರಿಪೇರ್ ಆಗಿ ಬರ್ತಾ ಇದ್ದೀವಿ. ಡೈರೆಕ್ಟ್ರು ಆ ಥರದ್ದೆಲ್ಲ ಏನೂ ಪ್ಲ್ಯಾನ್ ಮಾಡಿಲ್ಲ. ಸ್ಟೆಪ್ಸ್ಗೆ ಮುರಳಿ ಮಾಸ್ಟ್ರು ಬೇಸಿಕ್ ಒಂದಷ್ಟು ಮಾಡೋಣ ಅಂತ ಹೇಳಿದ್ದಾರೆ. ಅದೇ ಟೈಟಲ್ ಟ್ರ್ಯಾಕ್ಗೆ ನಮ್ಮ ಧರ್ಮಣ್ಣ ಹೇಳ್ದಂಗೆ ಅದಕ್ಕೊಂದಷ್ಟು ಏನೋ ಮಾಡೋಣ ಅಂತ ಹೇಳಿದ್ದಾರೆ. ಫೈಟ್ಸ್ ಏನೂ ಪ್ಲ್ಯಾನ್ ಮಾಡಿಲ್ಲ, ಅದು ನ್ಯಾಚುರಲ್ ಆಗಿ ಇರಬೇಕು ಅಂತ ಅದನ್ನು ಅವ್ರು ಹೇಳ್ತಾರೆ.
ಆ್ಯಕ್ಷನ್ ಪ್ರತಿ ಸೀನಲ್ಲೂ ಇರುತ್ತೆ ಅಣ್ಣ ಬದುಕಿನ ಜೊತೆಗೆ. ಹಾಂ.
ಡೈಲಾಗ್.
ಸೊ ಆ ಹೋರಾಟಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ.
ಹಾಂ, ಚೆನ್ನಾಗಿ ಶಾರ್ಪಾಗಿ ಕೊಡ್ತಾರೆ, ಶಾರ್ಪಾಗಿ ಕೊಡ್ತಾರೆ ಅಣ್ಣ. ಇದೊಂದು ಜರ್ನಿ, ಇದೊಂದು ಅನುಭವ ಬೇಕಿತ್ತು. ಇಲ್ಲಾಂದ್ರೆ ನನ್ನ ಲೈಫ್ ಇನ್ಕಂಪ್ಲೀಟ್ ಆಗ್ತಾ ಇತ್ತು ಅಂತ ಅನಿಸ್ತದೆ. ಯಾಕಂದ್ರೆ ಅಲ್ಲೇ ಇದ್ಕೊಂಡು ನಾನು ಹಂಗೆ ಓಡಾಡ್ತಾ ಇದ್ದಿದ್ರೆ ಅಲ್ಲಿ ಆರ್ಭಟ ಇತ್ತು, ಅಬ್ಬರ ಇತ್ತು, ಪ್ರೀತಿ ಇತ್ತು, ಎಲ್ಲ ಇತ್ತು. ಆದರೆ ಈ ಎಕ್ಸ್ಪೀರಿಯನ್ಸು ಲೈಫಲ್ಲಿ ಬೇಕಿತ್ತು. ಇಲ್ಲಾಂದರೆ ಒಂದು ಲಾಸ್ಟ್ ಟೈಮ್ಗೆ ಅಯ್ಯೋ ಮಾಡಿದರೆ ಚೆನ್ನಾಗಿರ್ತಿತ್ತೇನೋ ಆ ಥರ ಇಲ್ಲ. ನಾನು ಧೈರ್ಯ ಮಾಡದೆ ಬಂದೆ, ನನ್ನ ನಿರ್ಮಾಪಕರು ಕೈ ಹಿಡ್ಕೊಂಡ್ರು, ನನ್ನ ನಿರ್ದೇಶಕರು ನನ್ನ ನಂಬಿದ್ರು, ಮಾಡ್ತಾರೆ ಅಂತ. ಇದೆಲ್ಲದಕ್ಕೂ ಧರ್ಮಣ್ಣ ಜೊತೆ ಆದರು ಅವರು ಯಾವಾಗಂದ್ರೆ ನಾವಿಬ್ಬರು ಸ್ವಲ್ಪ ಪ್ಯಾನಿಕ್ ಆದರೂ ಅವ್ರ ಅನುಭವದಿಂದ ನಮ್ಮನ್ನು ತಿದ್ದುತ್ತಾರೆ. ಹಂಗಲ್ಲ, ಸ್ವಲ್ಪ ಕಾಮಾಗಿರಿ, ಆರಾಮಾಗಿರಿ, ಟೈಮ್ ತಗೊಳ್ಳಿ, ಆಗತ್ತೆ, ಕೂಲಾಗಿರಿ ಅಂತ. ಸೊ ಆ ಒಂದು ಪಾಸಿಟಿವ್ ಎನರ್ಜಿ ನಮ್ಮನ್ನು ತುಂಬ ಸಲ ಡ್ರೈವ್ ಮಾಡಿದೆ. ಅದ್ರ ಜೊತೆಗೆ ಈಗ ನಮ್ಮ ಡೈರೆಕ್ಟರ್ ಹೇಳಿದ್ರು, ಅದನ್ನು ಮತ್ತೆ ರಿಪೀಟ್ ಮಾಡಿದ್ರೆ ತಪ್ಪಾಗುತ್ತೆ. ನನ್ನೆಲ್ಲ ಡೈರೆಕ್ಟರ್ಸು ಸರ್ ಯಾರ್ಯಾರು ಹೇಳಿದ್ರು ಅಷ್ಟೂ ಜನ ಡೈರೆಕ್ಟರ್ಸು ನಮಗೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ ಅಣ್ಣ. ಲಾಸ್ಟಾಗಿ ಇನ್ನೊಂದು ಮಾತು, ಇಲ್ಲಿ ಬಂದಿರೋರ್ಗೆಲ್ಲರಿಗೂ ಡಬಲ್ thanks, thank you. ನಿಮ್ಮ ಲವ್ ಸಪೋರ್ಟ್ ಹೀಗೆ ಇರಲಿ. ಎಸ್ಪೆಷಲಿ ಕನ್ನಡದ ಪ್ರತಿ ಟೆಕ್ನಿಷಿಯನ್ನು, ಪ್ರತಿ ಕಲಾವಿದ ನಮಗೆ ಯಾವುದೇ ರೀತಿಯಲ್ಲಿ ಕೊಡುಗೆ ಕೊಟ್ಟಿದ್ದಾರೆ. ಈ ಕ್ರೆಡಿಟ್ ಕುಮಾರ್ ಆಗೋದಕ್ಕೆ ನಿಜವಾಗ್ಲೂ ಕನ್ನಡ ಚಿತ್ರರಂಗದ ಎಲ್ಲ ಗಣ್ಯರು ಕಾರಣ. ಅವರೆಲ್ಲರಿಗೂ ನಮ್ಮ ವೇದಿಕೆ ಮುಖಾಂತರ ನಮ್ಮ ಇಡೀ ತಂಡದ ಪರವಾಗಿ ಅವ್ರಿಗೆ thanks ಹೇಳ್ತೀನಿ. ಹೆಸರು ಹೇಳಿದ್ರೆ ತುಂಬ ಪಟ್ಟಿ ದೊಡ್ಡದಾಗತ್ತೆ ಅಂತ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಲ್ಲರಿಗೂ ಇಲ್ಲಿಂದನೇ ಕೈ ಮುಗಿತಾ ಇದ್ದೀನಿ. Thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಒಳ್ಳೆ ಸಿನಿಮಾ ಮಾಡ್ತೀವಿ, ನಿಮ್ಮನ್ನು ನಗಿಸ್ತೀವಿ, ಖುಷಿ ಪಡಿಸ್ತೀವಿ. Thank you.